Of our business, ನಮಗೆ ಸಂಬಂಧ ಇಲ್ಲದಂಥ ವಿಷಯ. ಈಗ ಏನಾಗಿದೆ ಅಂದ್ರೆ ನೋಡಿ, ಸೆಪ್ಟೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ, ನಿಮ್ಮ ಕ್ರಾಂತಿಗಳನ್ನು ಯಾರು ಕೇಳಿದಾರಪ್ಪ? ಇದು ಏನಂದ್ರೆ ಅಭಿವೃದ್ಧಿ ಶೂನ್ಯ ಸರ್ಕಾರ ಆಗಿದೆ. ಯಾವುದೇ ರೀತಿಯ ಅಭಿವೃದ್ಧಿಗಳು ರಾಜ್ಯದಲ್ಲಿ ಆಗ್ತಾ ಇಲ್ಲ. ಜನ ರಸ್ತೆಯಲ್ಲಿ ನಿಂತು ಛೀ ತೂ ಅಂತ ಉಗಿಯಂತ ಸಮಯ ಇವತ್ತು ಬಂದಿದೆ. ಹಾಗಾಗಿ ಜನರ ಮನಸ್ಸನ್ನ ಬೇರೆ ಕಡೆಗೆ ಡೈವರ್ಟ್ ಮಾಡಲಿಕ್ಕೆ ಸುಮ್ಮನೆ ಈ ಪವರ್ ಶೇರಿಂಗು, ಡಿನ್ನರ್ ಮೀಟಿಂಗು, ಆ ಮೀಟಿಂಗು, ಈ ಮೀಟಿಂಗು ಮಾಡ್ಕೊಂಡು ಹೋಗ್ತಾರೆ ಹೊರತು ಜನರಿಗೆ ಅರ್ಥ ಆಗಿದೆ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಆಡಳಿತ ಕೊಡ್ತಾ ಇದೆ ಅಂತೇಳಿ ಜನ ಬೇಸತ್ತಿದ್ದಾರೆ. ಸಮಯ ಬಂದಾಗ ಸರಿಯಾದ ತಕ್ಕ ಪಾಠವನ್ನ ನಮ್ಮ ಭಾರತೀಯ ಜನತಾ ಪಕ್ಷ, ಕರ್ನಾಟಕದ ಜನತೆ ಕಾಂಗ್ರೆಸ್ ಪಕ್ಷಕ್ಕೆ ಕಲಿಸ್ತಾರೆ. ಚಿರತೆ ದಾಳಿಯಾಗಿ ಒಬ್ಬ ಮೃತಪಟ್ಟಿದ್ದಾರೆ ಮತ್ತು ಒಬ್ಬರು ಗಾಯಾಳಾಗಿದ್ದಾರೆ ಅಂತ. ಈ ಮ್ಯಾರಥಾನ್ ಓಟ ಮುಗಿಸಿದ ತಕ್ಷಣ ಈಗ ಅಲ್ಲಿ ದಾಳಿ ಸಾಗಿದೆ. ಅರಣ್ಯ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಲಾಗಿದೆ. ಇದಕ್ಕೇನು ಮುಂಜಾಗ್ರತಾ ಕ್ರಮ ಕೈಗೊಳ್ಬೇಕು, ಅದನ್ನ ಸರಿಯಾಗಿ ಕ್ರಮ ಕೈಗೊಳ್ತಾ ಇಲ್ಲ. ಯಾವ ಅಧಿಕಾರಿಗಳು ಸುಮ್ಮನೆ ಕಣ್ಣೊರ್ಸೋ ತಂತ್ರಕ್ಕೆ ಬಂದು ಅಲ್ಲಿ ಏನೋ ನಾವು ಹೇಳ್ಬಿಡ್ತೀವಿ ಹಾಗೆ ಹೀಗೆ ಹೇಳಿ ಹೋಗ್ತಾರೆ ಹೊರತು ನಿಜವಾದ ಪ್ರಾಮಾಣಿಕ ಪ್ರಯತ್ನ ಆಗ್ತಾ ಇಲ್ಲ. ಇದರಿಂದ ರೈತರು ಭಯಗೊಂಡಿದ್ದಾರೆ. ಹೊಲಗಳಿಗೆ ಹೋಗೋದು, ವಿಶೇಷವಾಗಿ ರಾತ್ರಿ ನೀರು ಹಾಯ್ಸಕ್ಕೆ ಹೋಗೋದು ಮತ್ತೆ ಹೊಲಗಳಲ್ಲಿರುವಂಥ ಬೆಳೆಗಳನ್ನ ಕಾಯ್ಕೊಳ್ಳೋದು ಕೂಡ ಕಷ್ಟ ಆಗಿದೆ. ಭಯದಲ್ಲಿ ರೈತರು ಬದುಕ್ತಾ ಇದ್ದಾರೆ. ಇದಕ್ಕೆ ಕೂಡಲೇ DFO ಮತ್ತು ಸಂಬಂಧಪಟ್ಟಂತ ಇಲಾಖೆ ಮಂತ್ರಿಗಳು ಸ್ವಲ್ಪ ಕ್ರಮ ವಹಿಸೋದು ಬಹಳ ಸೂಕ್ತ ಅಂತ ಹೇಳಿ ನಾನು ಹೇಳಕ್ ಬಯಸ್ತೇನೆ.
ಅದೇ ಈ ಧನಧಾನ್ಯ ಯೋಜನೆ ಹಾವೇರಿ ಜಿಲ್ಲೆ ಆಯ್ಕೆ ಆಗಿದೆ. ಇದು ನೀವು ಕೃಷಿ ಸಚಿವರು, ಮಾಜಿ ಸಚಿವರಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ತುಂಬಾ ಸಂತೋಷ. 34,500 ಕೋಟಿ ರೂಪಾಯಿ ಇಡೀ ಭಾರತ ದೇಶಕ್ಕೆ ಪ್ರಧಾನಮಂತ್ರಿಗಳು ರೈತ ಪರವಾಗಿ ಇವತ್ತು ಬಿಡುಗಡೆ ಮಾಡಿದ್ದಾರೆ. ಆ ಯೋಜನೆಯನ್ನ ಜಾರಿಗೆ ತರ್ತಾ ಇದ್ದಾರೆ. ಇದು ರೈತರಿಗೆ ತಮ್ಮ ಬೆಳೆಗಳನ್ನ, ಬೆಳೆದಂಥ ಬೆಳೆಗಳನ್ನ ಮಾರಾಟ ಮಾಡಲಿಕ್ಕೆ ಮತ್ತು ಉತ್ಪಾದನೆ ಮಾಡಲಿಕ್ಕೆ, ಸೆಕೆಂಡರಿ ಅಗ್ರಿಕಲ್ಚರ್ ಅಂತ ಏನ್ ಕರಿತೀವಿ ಅದನ್ನ ಮಾಡಲಿಕ್ಕೆ ಬಹಳ ಅನುಕೂಲ ಆಗ್ತದೆ. ಇದು ರೈತ ಪರವಾದಂಥ ಸರ್ಕಾರ. ಈಗ ಪ್ರಧಾನಮಂತ್ರಿಗಳು ಕಾಂಗ್ರೆಸ್ನವ್ರು ಹೇಳ್ಕೊಳ್ತಾ ಇದ್ದಾರೆ 72,000 ಕೋಟಿ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಮನ್ನಾ ಮಾಡಿದ್ರು ಅಂತ. ಆದ್ರೆ ಒಂದು ವರ್ಷಕ್ಕೆ ಒಂದು ಸಾರಿಗೆ 9,000 ಕೋಟಿ ರೈತರಿಗೆ, ಅಷ್ಟು ನಾವು 6,000 ರೂಪಾಯಿ, 3-3 ಸಾವಿರ ಗಟ್ಟಲೆ ಸುಮಾರು 50, 55, 60 ಸಾವಿರ ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ರೈತರಿಗೆ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಬಿಡುಗಡೆ ಮಾಡುವಂಥ ಕೆಲಸ ಪ್ರತಿ ವರ್ಷ 2019ರಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮತ್ತೆ ಇವತ್ತು ಗೊಬ್ಬರಗಳಿಗೆ ಸಬ್ಸಿಡಿ ಕೊಡುವಂಥದ್ದು, ಇವತ್ತು ಯೂರಿಯಾ ಮತ್ತು DAP ಗೊಬ್ಬರಕ್ಕೆ ಸಬ್ಸಿಡಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಕೊಡ್ತಾ ಇದ್ದಾರೆ. ಸಾಮಾನ್ಯ ರೈತರಿಗೆ ಗೊತ್ತಿಲ್ಲ ಇದು. DAP ಬೆಲೆ 3,800 ರೂಪಾಯಿ ಅಂತ ಯಾರಿಗೂ ಗೊತ್ತಿಲ್ಲ. ಎಲ್ಲ ರೈತರು ಅನ್ಕೋತಾರೆ 1,300 ಅಂತ. 2,500 ರೂಪಾಯಿ ಒಂದು ಕ್ವಿಂಟಲ್ಗೆ DAPಗೆ ಕೇಂದ್ರ ಸರ್ಕಾರ ಸಬ್ಸಿಡಿ ಕೊಡ್ತಾ ಇದೆ. ಯೂರಿಯಾ ಗೊಬ್ಬರ 1666 ರೂಪಾಯಿ ಬೆಲೆ, ಅದು ರೈತರ ಕೊಡ್ತಿರೋದು 2260.
ಮಾಜಿ ಶಾಸಕರಾಗಿರ್ತಕ್ಕಂಥ ಶ್ರೀಯುತ BC Patil ಸಾಹೇಬರು ಉದ್ಘಾಟನೆ ಮಾಡಿ ಹಸಿರು ಧ್ವಜವನ್ನು ತೋರಿಸೋದ್ರ ಮೂಲಕ ಹಾವೇರಿ ನಮೋ ಯುವ ರನ್ ನಶೆ ಮುಕ್ತ ಭಾರತ ಹಾಗೂ ಆತ್ಮನಿರ್ಭರ ಭಾರತ ಸಂಕಲ್ಪಕ್ಕಾಗಿ ಒಂದು ಓಟದ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಬೇಕಾಗಿ ನಾನು ಅವರಲ್ಲಿ ವಿನಂತಿಯನ್ನ ಮಾಡ್ತೇನೆ. ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಅಣ್ಣ, ಟೀಚರ್ ತರ ಬರ್ಲಿಲ್ಲ ನೀವು ಲಗುನ.
ಸರ್ಕಾರದವ್ರು ಬಟ್ ಮಾಡ್ತಾರೆ, ನಮ್ಮ GST ಹಣ ಇಷ್ಟೇ ಕೊಟ್ರಿ ಇಷ್ಟೇ ಕೊಟ್ರಿ, GST ಹಣ ಇವ್ರಿಗೆ ಹಣ ಕೊಟ್ಬಿಟ್ಟು ಬಿಟ್ಟಿ ಭಾಗ್ಯಕ್ಕೆ ಹಾಕ್ರಿ ಅಂತಲ್ಲ. ನೀವು ಭಾಗ್ಯಗಳು ಕೊಟ್ಕೊಂಡ್ರೆ ಭಾಗ್ಯ ನಿಮ್ಮ ಸರ್ಕಾರದಲ್ಲಿ ಉತ್ಪಾದನೆ ಆದ ಹಣದಿಂದ ಕೊಟ್ಕೊಳ್ಳಿ. ಇವತ್ತು ಭಾಗ್ಯದ ಹೆಸರಿನಲ್ಲಿ ರೈತರ ಲೂಟಿ ಆಗ್ತಾ ಇದೆ, ಬಡವರ ಲೂಟಿ ಆಗ್ತಾ ಇದೆ, ಸಾಮಾನ್ಯ ಜನರ ಜೇಬಿಗೆ ಕತ್ತರಿ ಹಾಕುವಂಥ ಕೆಲಸವನ್ನ ಸರ್ಕಾರ ದೈನಂದಿಕವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ರೈತರು ಇವತ್ತು ಕಂಗೆಟ್ಟು ಹೋಗಿದ್ದಾರೆ, ರೈತರ ಸತ್ಯಾಗ್ರಹ ಆಗ್ತಾ ಇದೆ, ಬಡವರ ಬಗ್ಗೆ ಬಹಳ ದೊಡ್ಡ ಹೊರೆ ಆಗ್ತಾ ಇದೆ. ಇವತ್ತು ರೈತ ಪರವಾದಂಥ ಯೋಜನೆಗಳನ್ನು ಪ್ರಧಾನಮಂತ್ರಿಯವರು ಮಾಡಿದ್ದಾರೆ. ಅಂತ ಪ್ರಧಾನಮಂತ್ರಿಗಳ 75ನೇ ವರ್ಷದ ಮ್ಯಾರಥಾನ್ ಓಟವನ್ನು ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ನಾವು ಹಾಕೊಂಡಿದ್ದೀವಿ. 75 ವರ್ಷದಲ್ಲಿ 25 ವರ್ಷ ಅವರು ಆಡಳಿತವನ್ನು ಮಾಡಿದ್ದಾರೆ. ಮುಖ್ಯಮಂತ್ರಿಯಾಗಿ ಪ್ರಧಾನಮಂತ್ರಿಯಾಗಿ 75 ವರ್ಷದಲ್ಲಿ 25 ವರ್ಷ ಜನಪರವಾದಂಥ ಆಡಳಿತ, ಭಾರತ ಮಾತೆಯ ಸೌಂದರ್ಯವನ್ನ ವೃದ್ಧಿಗೊಳಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾರು ಭಾರತ ಮಾತೆಯ ಸೌಂದರ್ಯವನ್ನ ಛಿದ್ರಗೊಳಿಸಿದ್ರು, ವಿಕಾರಗೊಳಿಸಿದ್ರು, ಅದನ್ನ ಇವತ್ತು ಸೌಂದರ್ಯವನ್ನ ವೃದ್ಧಿಗೊಳಿಸುವಂಥ ಕೆಲಸವನ್ನ ಆರ್ಥಿಕವಾಗಿ ಸ್ವಾವಲಂಬನೆಯನ್ನು ಮಾಡೋದ್ರ ಮೂಲಕ, ದೇಶ ಸ್ವಾವಲಂಬನೆಯನ್ನ ಎತ್ತಿ ಹಿಡಿಯೋದ್ರ ಮೂಲಕ ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರೆ.
Okay okay
ಅವರ ಒಂದು ಜನ್ಮದಿನಕ್ಕೋಸ್ಕರ ನಾವು ರೈತರಿಗೆ ಈ ವಾಗ್ದಾನವನ್ನು ಇಟ್ಟಿದ್ದೀವಿ.
okay sir.